ರೀ ನೋಡಿ ನೋಡಿ ಬೇಗ. ಏ ನೋಡ್ತಾನೆ ತಡ್ಲೆ, ಯಾಕೆ ಹಿಂಗೆ ಆತ್ರ ಮಾಡಿ? ಅಯ್ಯೋ ನೋಡಿ. ಯಾಕಪ್ಪ ಬತ್ತೆ ಅಲ್ವಾ? ಕೋವ ನೀನೇ ನೋಡು. ನನಗೆ ಭಯ ಆಯ್ತದ ಕಣಪ್ಪ, ಜೀವ ಎಲ್ಲ ಡಗ್ ಡಗ್ ಅಂತ ಇದೆ. ಲಿಂಕ್ ಓಪನ್ ಮಾಡ್ಬಿಟ್ಟು ಹೊಡಿ ನಂಬರ. ತಡಿ ತಡಿ, ಸರಿಯಾಗಿ ಓಪನ್ ಆಯ್ತಲ್ಲ. ಅಯ್ಯೋ ಇದ್ಯಾಕೆ ಭವ್ಯ ನಿನಗೆ ಇಷ್ಟು ಭಯ ಪಟ್ಕೊಂಡಿದ್ದಿ? ಯಾಕೆ ಚೆನ್ನಾಗಿ ಬರ್ದಿಲ್ವಾ ಎಕ್ಸಾಮ? ಚೆನ್ನಾಗೇ ಬರ್ದೀನಿ ಕಣಮ್ಮ, ಆದ್ರೂ ಟೆನ್ಷನ್ ಅಲ್ವಾ? ಏ ಇರು, ಏನಾಯ್ತಿಲ್ಲ, ಚೆನ್ನಾಗಿ ಬರ್ದಿದ್ಮೇಲೆ ಯಾಕೆ ಟೆನ್ಷನು? ಪಾಸ್ ಆಯ್ತಿ ತಾನೇ? ಪಾಸ್ ಅಲ್ಲಮ್ಮ, ಪಾಸ್ ಎಲ್ಲರೂ ಆಯ್ತಾರೆ. ಜಾಸ್ತಿ ಮಾರ್ಕ್ಸ್ ಬರ್ಬೇಕು ನನಗೆ. 500 ಮೇಲೆ ಬಂದ್ರೆ ಸಮಾಧಾನ, ಇಲ್ಲಾಂದ್ರೆ ಬೇಜಾರಾಯ್ತದೆ. ಡಿಸ್ಟಿಂಕ್ಷನಲ್ಲೇ ಪಾಸ್ ಆಗ್ಬೇಕು ನಾನು. ನಮ್ಮ ಕ್ಲಾಸ್ಗೆ ನಾನೇ ಟಾಪರು, ಬರ್ನಿಲ್ಲ ಅಂದ್ರೆ ಬೈತಾರೆ ಅಲ್ಲವ. ಬಿಡು, ಚೆನ್ನಾಗಿ ಬರ್ದ್ಮೇಲೆ ಯಾಕೆ ಭಯ? ನೋಡ್ರಿ ಬೇಗ, ಅದೇನಂತ ತೋರ್ಸಿರಿ. ತಡ್ಲೆ ತಡ್ಲೆ ನೋಡ್ತಾನೆ. ಭವ್ಯ ನೀನು ಇಸ್ಕೊ ನೋಡು. ಏ ನೋಡು ಭವ್ಯ, ಇಲ್ಲಿ ಪಾಸ್ ಆಗಿದೆ. ಎಷ್ಟಪ್ಪ ಮಾರ್ಕ್ಸು? 586. <laughs> ಹೆಂಗೋ ಸದ್ಯ ಒಳ್ಳೆ ಮಾರ್ಕ್ಸೇ ಬಂದಿದೆ. ಹೆಂಗೋ ಬಿಡವ, ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗಿದೆಯಲ್ಲ. ನನ್ನ ಮಗಳು ಸ್ಕೂಲ್ಗೆ ಟಾಪರು ಕಣ್ರಿ. ಹೆಂಗೋ ಏನೇನೋ ನಡೆದ್ರುವೆ ಒಳ್ಳೇದೊಂದು ಆಯ್ತಲ್ಲ, ಚೆನ್ನಾಗಿ ಓದಿದ್ಯಲ್ಲ ಬಿಡು. ನನ್ಗಂತೂ ಭಾರಿ ಖುಷಿ ಆಯ್ತದೆ. ಹೆಂಗೋ ಕಣವ ನೋಡ್ರಿ, ಮದುವೆ ಮಾಡ್ಬಿಟ್ಟಿದ್ರೆ ಪಾಪ ಜೀವನನೇ ಹಾಳು ಮಾಡ್ಬಿಡವು. ಒಳ್ಳೆ ಮಾರ್ಕ್ಸ್ ತೆಗ್ದೋಳೆ, ಒಳ್ಳೆ ಕಾಲೇಜಿಗೆ ಸೇರಿಸಿ ಚೆನ್ನಾಗಿ ಓದ್ಲಿ. ನೀನೇ ಮದ್ವೆ ಮದ್ವೆ ಅಂದಿತ್ತು, ಹೆಂಗೋ ಕರೆಕ್ಟ್ ಟೈಮ್ ಮದುವೆ ನಿಲ್ಲಿಸ್ತೀನಿ ನಾನು. ಹ್ಞೂ ಒಳ್ಳೇದೇ ಆಯ್ತು ಬಿಡಿ. ಹೋಗಿ ಸ್ವೀಟ್ ತರೋಗಿ, 1 ಕೆಜಿ ಸ್ವೀಟ್ ತರೋಗಿ, ಇಲ್ಲ ಅಕ್ಕಪಕ್ಕದಲ್ಲಿ ಸ್ವೀಟ್ ಕೊಡ್ಲಿ. ಅಯ್ಯೋ ಬೇಡ ಕಣಮ್ಮ, ಅದೇನು ಬೇಡ ಬಿಡು, ಕೊಡಕ್ಕಿಲ್ಲ ನಾನು. ಯಾಕೆ ಯಾಕೆ ಕೊಡಕ್ಕಿಲ್ಲ? ಅಷ್ಟೊಂದು ಮಾರ್ಕ್ಸ್ ತೆಗ್ದಿದಿ, ಸ್ವೀಟ್ ಕೊಡ್ಬೇಡ್ವಾ? ಅಯ್ಯೋ ಅಷ್ಟೇ ತಾನೇ, ಒಂದು 600 ಬಂದಿದ್ರೆ ಅವಾಗ ಕೊಡುವೆ. ಅಯ್ಯೋ ರೀ ನೋಡಿ ಇವಳ, ಅಷ್ಟೊಂದು ಬಂದಿದ್ರಿ ಹಂಗಾಡ್ತಾವಳೆ. ಮಗ ಇನ್ನೆಷ್ಟು ಬೇಕವ ಮಾರ್ಕ್ಸು? ಇಷ್ಟು ಒಳ್ಳೆ ನಂಬರ್ ತೆಗ್ದಿದಿ, 586 ಅಂದ್ರೆ ಇನ್ ಕಮ್ಮಿ ಆಯ್ತಾ? 600 ಗಂಟೆ ಆಗಿದ್ರೆ ಇನ್ನೂ ಖುಷಿ ಆಗದ್ ನನಗೆ. ಇನ್ನೊಂದು 40 ನಂಬರ್ ಏನೋ ಕಮ್ಮಿ ಆಗದ ಅಷ್ಟೇ ತಾನೇ? ಅಷ್ಟು ತೆಗ್ದಿದ್ಯಲ್ಲ ಖುಷಿ ಪಡು. ನಮ್ಮೂರಲ್ಲಿ ಯಾರು ಇಷ್ಟು ತೆಗ್ದಿಲ್ಲ. ಹ್ಞೂ ಯಾಕೆ ಸುಮಾರು ಜನ ತೆಗಿತಾರೆ ಕಣ್, ಸುಮ್ಮನಿರು. ಹೆಂಗಂತ ಅಮ್ಮಂತೂ ಖುಷಿ ಆಯ್ತು. ನೀವು ಹೋಗಿ ಸ್ವೀಟ್ ತನ್ನಿ, ಇಲ್ಲ ನಾನೇನಾರು ಮಾಡ್ತೀನಿ ಸ್ವೀಟ, ಸುಮ್ಮನಿರಿ. ಸರಿ ಹೋಗಿ ಮಾಡಗು, ಇವತ್ತು ಹಬ್ಬದ ಅಡುಗೆ ಮಾಡು. ಖುಷಿ ಖುಷಿಯಿಂದ ಸಂತೋಷದಿಂದ ಒಳ್ಳೆ ಊಟ ಮಾಡ್ದ, ಒಬ್ಬಿಟ್ಟು ಅಡುಗೆ ಮಾಡು. ಸರಿ ಸರಿ ಆಯ್ತು. ನನ್ನ ಮುದ್ದು ಮಗಳು. ನಾನೇನಾರು ಸ್ವೀಟ್ ಮಾಡ್ತೀನಿ. ಜಾಮೂನ್ ಇಷ್ಟ ಅಲ್ವಾ, ಜಾಮೂನ್ ಮಾಡ್ತೀನಿ. ಎಲ್ರು ಕೇಳ್ತಿದ್ರು ಕಣವ, ನಿಮ್ಮ ದೊಡ್ಡಮ್ಮ, ನಿಮ್ಮ ದೊಡ್ಡಪ್ಪ, ನಿಮ್ಮ ಅಣ್ಣ, ನಿಮ್ಮ ಆಂಟಿ ಎಲ್ಲರೂ ಫೋನ್ ಮಾಡಿದ್ರು, ರಿಸಲ್ಟ್ ನೋಡಿದ್ರ ನೋಡಿದ್ರ ಅಂತ. ಈಗ ಫೋನ್ ಮಾಡಿ ಹೇಳ್ತೀನಿ ಬಿಡು. <laughs> ಸರಿ ಕಣಪ್ಪ ಆಯ್ತು. ತಡಿ, ನಿಮ್ಮ ದೊಡ್ಡವನೇ ಫೋನ್ ಮಾಡ್ತಾಳೆ, ನಿಮ್ಮ ಅವನ ಕೈಲಿ ಕೊಡ್ತೀನಿ, ಮಾತಾಡ್ಲಿ. ಅಂತ ಇಂತ SLCಲಿ ಒಳ್ಳೆ ಮಾರ್ಕ್ಸ್ ಬಂತು. ಸದ್ಯ ನಮ್ಮಪ್ಪ ಮದುವೆ ನಿಲ್ಸಿದ್ದು ಒಳ್ಳೇದೇ ಆಯ್ತು. ಇಲ್ಲಾಂದ್ರೆ ಸ್ಕೂಲು ಇಲ್ಲ, ಎಕ್ಸಾಮು ಇಲ್ಲ, ಮುಂದಕ್ಕೆ ಓದಕ್ಕೆ ಆಗ್ತಿರ್ಲಿಲ್ಲ. ಮದುವೆ ಆಗಿದ್ರೆ ನೆಮ್ಮದಿಯಾಗಿ ಓದಕ್ಕಾಗ್ತಿತ್ತಾ? ಅಬ್ಬಾ thanks ದೇವ್ರೆ, ಹೆಂಗೋ ಒಳ್ಳೆ ಮಾರ್ಕ್ಸ್ ಬಂತಲ್ಲ. ಮತ್ತೆ ಈ ಊರೇ ಬೇಡ, ಹೊರಗಡೆ ಎಲ್ಲಾದ್ರೂ ಓದಬೇಕು. ಅಪ್ಪ ಅಮ್ಮನ ಹತ್ರ ಮಾತಾಡ್ತೀನಿ. ಹೆಂಗೋ ಆ ಸಂಜು ಕಾಟನೂ ತಪ್ತು. ಚೆನ್ನಾಗಿ ಓದ್ಬೇಕು ನಾನು. SLCಗಿಂತ ಸೆಕೆಂಡ್ PUCಲಿ ಇನ್ನೂ ಜಾಸ್ತಿ ಮಾರ್ಕ್ಸ್ ತೆಗಿಬೇಕು ಇದಕ್ಕಿಂತ. ಈಗಲೇ ಎಲ್ಲರ ಬುಕ್ಸ್ನೂ ಇಸ್ಕೊಂಡು ನಾಳೆಯಿಂದನೇ ಓದ್ಕೊಳಕ್ಕೆ ಶುರು ಮಾಡ್ತೀನಿ. ಒಂದು ವರ್ಷ ಎಲ್ಲ ಬೇಕಾ ಓದಕ್ಕೆ, ಆಗ ಇನ್ನೂ ಜಾಸ್ತಿ ಮಾರ್ಕ್ಸ್ ತೆಗಿಬೋದು. ಬಂಗಾರಿ ಅವಳು ಎಲ್ಲಿದ್ದಾಳೋ ಏನೋ ಪಾಪ, ನನ್ನಿಂದ ಅವಳು ಮದುವೆ ಆಗೋಂಗಾಯ್ತು. ಇಲ್ಲಾಂದ್ರೆ ಅವಳು ಓದಿ ಪಾಸ್ ಮಾಡ್ತಿದ್ಲೇನೋ. ಸರಿ, ನನ್ನಿಂದ ಎಂಥ ತಪ್ಪಾಗೋಯ್ತು. ಅರುಣ ಬಂಗಾರಿ ಎಲ್ಲಿದ್ದಾರೆ ಅಂತ ಹೇಳೋಕೆ ಯಾರೂ ಇಲ್ವಲ್ಲ. ಮನೆಯಿಂದ ಆಚೆನೇ ಹೋಗಲ್ಲ ನಾನು. ಅವ್ರು ಎಲ್ಲಿದ್ದಾರೆ ಅಂತ ಹೆಂಗೆ ತಿಳ್ಕೊಳ್ಳೋದು? ಯಾರೂ ನನಗೆ ಹೇಳಲ್ಲ. ಪಾಪ ಬಂಗಾರಿ, ನನ್ನಿಂದಾನೇ ಅವಳ ಲೈಫ್ ಹಾಳಾಗೋಯ್ತು ಅನ್ಸುತ್ತೆ. ಛೇ, ಜೊತೆಲೇ ಇದ್ಕೊಂಡು ಅವಳಿಗೆ ಮೋಸ ಮಾಡ್ಬಿಟ್ನಲ್ಲ, ಎಂಥ ತಪ್ಪು ಮಾಡ್ಬಿಟ್ಟೆ ನಾನು. ನನ್ನಿಂದನೇ ಇಷ್ಟೆಲ್ಲ ಆಗಿದ್ದು. ಇಲ್ಲಾಂದ್ರೆ ಅವಳುವೇ ಬರೀ ಲವ್ ಮಾಡ್ಕೊಂಡು ಆರಾಮಾಗಿ ಓದ್ಕೊಂಡಿರೋಳೇನೋ. ನಾನು ಅವ್ರ ಅಮ್ಮಂಗೆ ಹೇಳಿ ಅವಳ ಮದುವೆ ಆಗಕ್ಕೆ ನಾನೇ ಕಾರಣ ಆಗ್ಬಿಟ್ಟೆ.
ಪಾಪಚೆ, ಹಂಗೆ ಮಾಡಬಾರ್ದಿತ್ತು, ಅವ್ರ ಅಮ್ಮಂಗೆ ಹೇಳ್ಬಾರ್ದಿತ್ತು ನಾನು. ಈ ಸಂಜು ಮೇಲಿರೋ ಕೋಪಕ್ಕೆ ಅವಳ ಬಗ್ಗೆ ಅವ್ರ ಅಮ್ಮಂಗೆ ಎಲ್ಲನೂ ಹೇಳ್ಬಿಟ್ಟೆ. ಛೇ ಪಾಪ, ನೆನ್ಸ್ಕೊಂಡ್ರೇನೆ ಬೇಜಾರಾಗುತ್ತೆ. ಬಂಗಾರಿ, ಏನಮ್ಮ ಯೋಚನೆ ಮಾಡ್ತಾ ಇದೆಯಾ? ಹಾಂ, ಏನೂ ಇಲ್ಲಪ್ಪ, ಸುಮ್ಮನೆ ಹಂಗೆ. ನಿನ್ಗೆ ಏನು ಬೇಕು ಕೇಳವ, ಗಿಫ್ಟ್ ಕೊಡ್ತೀನಿ. ನಂಗೆ ಏನು ಬೇಡಪ್ಪ. ಬೇಡ ಅಂದ್ರೆ ಹೆಂಗವ? SLCಲಿ ಇಷ್ಟು ಒಳ್ಳೆ ಮಾರ್ಕ್ಸ್ ತೆಗ್ದಿದ್ದಿ, ನಿಂಗೆ ಏನಾರು ಕೊಡಿಸ್ತೀನಿ. ಹ್ಞೂ, ಚಿನ್ನದ ಸರನೇ ಕೊಡಿಸ್ತೀನಿ ಬಿಡು. ಅಯ್ಯೋ ಬೇಡ ಕಣಪ್ಪ, ನನ್ಗೆ ಯಾಕೆ ಯಾಕೆ ಬೇಡ ಅಂದಿ? ನಿಮ್ಮಪ್ಪ ಅಷ್ಟು ಪ್ರೀತಿಯಿಂದ ಕೊಡ್ತೀನಂತದೆ, ಬೇಡ ಅನ್ಬೇಡ ರೀ, ಮಾಡಿಸ್ಕೊಡಿ. ನಾಳೆಕೆ ಮಾಡೋಕ್ಕಾಗ್ತೀನಿ ಬಿಡವ. ಉಂಕನ್ ಮಾಡಿಸಿ, ಚಿನ್ನದ ಉಂಗುರ ಇಲ್ಲ ಚಿನ್ನದ ಸರ ಏನಾರು ಮಾಡಿಸ್ಕೊಡಿ. ಸರನೇ ಮಾಡಿಸ್ತೀನಿ ಬಿಡು ನನ್ನ ಮಗಳಿಗೆ. ಅಪ್ಪ, ನಾನು ಚೆನ್ನಾಗಿ ಓದಬೇಕು ಅಂದ್ಕೊಂಡಿದ್ದೀನಿ. ನೀವು ಓದ್ತಿ ಬಿಡವ, ನಿನಗೆ ನಾವೇನು ಹೇಳಂಗೇ ಇಲ್ಲ, ನೀನೇ ಚೆನ್ನಾಗಿ ಓದ್ತಿದ್ದಿ. ಅಪ್ಪ, ಅದು ನನ್ನ ಕಾಲೇಜ್ಗೆ ಇಲ್ಲೆಲ್ಲೋ ಬೇಡ, ಮೈಸೂರಿಗೆ ಸೇರ್ಕತೀನಿ. ಮೈಸೂರ್ಗ ಯಾಕವ? ಏ ಬೇಡ ಭವ್ಯ, ಇಲ್ಲೇ ಹತ್ರದಲ್ಲಿ ಒಳ್ಳೊಳ್ಳೆ ಕಾಲೇಜಲ್ಲಿ ಸೇರ್ಕೊ. ಬೇಡಪ್ಪ, ಈ ಊರೇ ಇಷ್ಟ ಇಲ್ಲ ನನಗೆ. ನಾನು ಇನ್ನೂ ಚೆನ್ನಾಗಿ ಓದಬೇಕು, ಸೆಕೆಂಡ್ PUCಲಿ ಇದಕ್ಕಿಂತ ಜಾಸ್ತಿ ಮಾರ್ಕ್ಸ್ ತೆಗಿಬೇಕು. ಅಲ್ಲೇ ಹಾಸ್ಟೆಲ್ ಇದ್ಕೊಂಡು ಓದ್ತೀನಿ. ಪ್ಲೀಸ್ ಕಣಪ್ಪ. ಅಮ್ಮ, ನನ್ನ ಕಾಲೇಜ್ಗೆ ಮೈಸೂರಿಗೆ ಸೇರಿಸಿ, ಸೈನ್ಸ್ ತಗೊಂಡು ಓದ್ತೀನಿ. ಬೇಡ ಕಣವ, ನೀನು ಅಲ್ಲಿಗೆ ಹೋಗ್ಬಾರ್ದು ಅಂತಲ್ಲ, ನಮ್ಗಿರೋದು ನೀನು ಒಬ್ಳೆ ಮಗಳು. ದಿನ ನಮ್ಮ ಕಣ್ ಮುಂದ್ಗಡೆನೇ ಇದ್ರೆ ನಮಗೊಂಥರ ಖುಷಿ, ನಮಗೊಂಥರ ಸಂತೋಷ. ಅಲ್ಲಿ ಹೋಗಿ ಸುಮ್ಮನೆ ಹಾಸ್ಟೆಲೆಲ್ಲ ಯಾಕೆ? ಇಲ್ಲೇ ಅಪ್ ಅಂಡ್ ಡೌನ್ ಮಾಡ್ಬೋದಲ್ವಾ? ಇಲ್ಲೂ ಚೆನ್ನಾಗಿರೋ ಕಾಲೇಜ್ ಅವೇ. ಇಲ್ಲಪ್ಪ, ನಂಗೆ ಮೈಸೂರಲ್ಲಿ ಓದಬೇಕು ಅಂತ ಆಸೆ. ಯಾಕೆ ಓದೋರು ಎಲ್ಲೇ ಇದ್ರು ಓದ್ತಾರೆ, ಇಲ್ಲೇ ಓದು ಭವ್ಯ ನೀನು. ಅಷ್ಟು ದೂರಕ್ಕೆ ಏನು ಮಾಡೋಕ್ಕೆ, ನಮಗೂ ಸಮಾಧಾನ ಇರಕ್ಕಿಲ್ಲ. ನಮ್ಮ ಕಣ್ ಮುಂದ್ಗಡೆನೇ ಇದ್ರೆ ಸರಿ. ಇಲ್ಲ ಅಮ್ಮ, ಇಲ್ಲಿ ಊರಲ್ಲಿ ಸುಮ್ಮನೆ ಯಾಕೆ? ಇಲ್ಲಿಂದ ಹೋಗ್ಬೇಕು ಅಂದ್ರೂ ಒಂದು 30 ಕಿಲೋಮೀಟ್ರ್ ಹೋಗ್ಬೇಕು ಕಾಲೇಜ್ಗೆ, ಸುಮ್ಮನೆ ದೂರ ಆದ್ನಿಲ್ವಾ ಡೈಲಿ ಹೋಗೋದು ಬರೋದು. ಅದಕ್ಕೆ ಮೈಸೂರಲ್ಲಿ ಯಾವ್ದಾದ್ರು ಒಳ್ಳೆ ಕಾಲೇಜಿಗೆ ಸೇರಿಕೊಂಡು ಅಲ್ಲೇ ಹಾಸ್ಟೆಲ್ ಇದ್ಕೊಂಡು ಓದ್ತೀನಿ. ಪ್ಲೀಸಪ್ಪ, ಪ್ಲೀಸ್ ಅಮ್ಮ. ಏ ಬೇಡ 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 ಕಣವ, ಅಷ್ಟು ದೂರ ಕಳ್ಸೋಕೆ ನಮಗೊಂಥರ ಭಯ. ಯಾಕೆ ಇಲ್ಲಿ ಓದಿದ್ರೇನು? ಹಂಗಲ್ಲ ಕಣಮ್ಮ, ಹೆಂಗೆ ಇದ್ರು ಅಪ್ ಡೌನ್ ಮಾಡ್ತೀನಿ ಅಂದರೆ ಒಂದು 25-30 ಕಿಲೋಮೀಟ್ರು ಓಡಾಡಲೇಬೇಕು ಬಸ್ಸಲ್ಲಿ. ಡೈಲಿ ಓಡಾಡೋದು ಯಾಕೆ? ಅಲ್ಲೇ ಹಾಸ್ಟೆಲ್ ಇದ್ಕೊಂಡು ಓದ್ಬೋದಲ್ವಾ? ಆದ್ರೂ ಭವ್ಯ ನಮ್ಮ ಜೊತೆನೇ ಇರ್ಬೇಕು ತಾನೇ. ಇಲ್ಲೇ ಚೆನ್ನಾಗಿರೋ ಕಾಲೇಜವೇ, ಇಲ್ಲೇ ಇರೋ ಹಾಸ್ಟ್ಲಿಗೆ ಸೇರ್ಕೊಂಡ್ರೆ ಮೇಲೆ ನಮಗೂ ಬೇಜಾರಲ್ವಾ? ನಮ್ಮ ಕಣ್ ಮುಂದ್ಗಡೆನೆ ಇದ್ಕೊಂಡು ಇಲ್ಲೇ ಚೆನ್ನಾಗಿ ಓದು. ಬೇಡ ಬೇಡಕಂತೆ ಹಾಸ್ಟ್ಲಿಗೆ ಇಷ್ಟ್ಲು. ಅಮ್ಮ ಅಪ್ಪ ನೀನಾರು ಹೇಳಪ್ಪ, ಯಾಕೆ ನನ್ನ ಮೇಲೆ ಏನಾದ್ರು ಡೌಟಾ? ಅಯ್ಯೋ ಡೌಟ್ ಅಲ್ಲ ಅಂತಲ್ಲ ಕಣವ, ನಾನು ತಿನ್ನೇನು, ನಾನು ಓದಕ್ಕೆ ತಾನೇ ಹೋಯ್ತಾ ಇರೋದು, ಚೆನ್ನಾಗಿ ಓದ್ತೀನಿ, ನನ್ನ ಮೇಲೆ ಭಯ ಇಟ್ಕೋಬೇಡಿ. ನಾನು ಯಾವತ್ತಿದ್ರು ನಿಮ್ಮಾಗ್ಲೇ, ನೀವು ಹೆಂಗೆ ಹೇಳ್ತೀರೋ ಹಂಗೆ ಕೇಳ್ತೀನಿ. ಆದರೆ ಎಲ್ಲೂ ಸೇರ್ಕೊ ಓದ್ತೀನಿ ಕಣಪ್ಪ. ಬೇಕಾದ್ರೆ ನಂಗೊಂದು ಫೋನು ಬೇಡ ನನಗೆ, ನಾನೇನು ಕೇಳಕ್ಕಿಲ್ಲ, ನನ್ನ ಬಗ್ಗೆ ಅನುಮಾನನೂ ಬೇಡ. ನಾನು ಯಾವತ್ತೂ ನಿಮ್ಮ ಮಾತು ಮೀರಕ್ಕಿಲ್ಲ, ನಾನು ಓದೋದು ಬಿಟ್ರೆ ಇನ್ನೇನು ಮಾಡೋಕ್ಕಿಲ್ಲ. ಪ್ಲೀಸ್ ಕಣಪ್ಪ, ನನ್ನ ಮೇಲೆ ನಂಬಿಕೆ ಇಡಿ, ನನ್ನ ಮೈಸೂರು ಕಾಲೇಜಲ್ಲೇ ಸೇರ್ಸಪ್ಪ ಹಾಸ್ಟೆಲಲ್ಲಿ. ಆಯ್ತು ಬಿಡವ, ನಿನ್ನ ಆಸೆ ಯಾಕೆ ಬೇಡ ಅನ್ನನೆ. ಓದಕ್ಕೆ ಮನ್ಸದೆ ಚೆನ್ನಾಗಿ ಓದು. ಮೈಸೂರೆಲ್ಲ ಬೆಂಗಳೂರಿಗಾರು ಸೇರಿಸ್ತೀನಿ ಬಿಡು, ನಿಂಗೆ ಎಲ್ಲಿ ಇಷ್ಟನೋ ಅಲ್ಲಿ ಓದು. <laughs> Thanks ಅಪ್ಪ. ರೀ ಏನ್ರಿ ಹೇಳ್ತಿದ್ದೀರಾ? ಸುಮ್ಮನೆ ಯಾಕಲ್ಲೆಲ್ಲ, ಇಲ್ಲೇ ಓದ್ಬೋದಲ್ವಾ? ಪರವಾಗಿಲ್ಲ ಬಿಡು, ಅವಳಷ್ಟು ಆಸೆಯಿಂದ ಕೇಳ್ತಾಳೆ. ನಮ್ಮ ಮಗಳು ಎಲ್ಲೇ ಇದ್ರೂ ಚೆನ್ನಾಗಿ ಓದ್ತಾಳೆ, ನಮ್ಮ ಮರ್ಯಾದೆ ಉಳಿಸ್ತಾಳೆ. ಅಮ್ಮ ನೀನೇನು ಭಯ ಪಡ್ಬೇಡ, ನಾನು ಚೆನ್ನಾಗಿ ಓದ್ತೀನಿ. ಏನಾದರೂ ಸಾಧನೆ ಮಾಡಲೇಬೇಕು ಅಂತ ನನ್ನ ಮನ್ಸಲ್ಲದೆ, ನೀನು ತಲೆ ಕೆಡ್ಸ್ಕೊಬೇಡಮ್ಮ, ಚೆನ್ನಾಗಿ ಓದ್ತೀನಿ ನಾನು. ಸರಿ ಕಣವ, ಆಯಿತು. ನಿಮ್ಮಿಬ್ರಿಗೂ ಇಷ್ಟ ಅದೇ ಅಂದಮೇಲೆ ನಂದೇನು, ಆಯ್ತು ಬಿಡು, ಎಲ್ಲೋ ಚೆನ್ನಾಗಿ ಓದುವಂತೆ. <laughs> Thanks ಅಮ್ಮ, thanks ಅಪ್ಪ.
ಸರಿ, ಸ್ವೀಟ್ ಮಾಡ್ತಾಯಿದ್ದೆ, ಹಂಗೆ ಬಂದೆ ನೋಡಿ. ಸರಿ ಮಗಳೇ, ನಿನ್ನ ಮೈಸೂರು ಕಾಲೇಜ್ ಸೇರ್ಸೋಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ, ನೀನು ಆರಾಮಾಗಿ ಓದ್ಕೊ. ಸರಿನಪ್ಪ, ಆಯಿತು. ತುಂಬ thanks, ಯಾವಾಗಲೂ ನಂಗೆ ಸಪೋರ್ಟ್ ಮಾಡ್ತೀಯಾ, ಮದುವೆನೂ ನಿಲ್ಲಿಸ್ದೆ. ತುಂಬ ತುಂಬ thanks ಅಪ್ಪ, ನಿಜವಾಗ್ಲೂ ತುಂಬ ಖುಷಿ ಆಯಿತು. ನಿನ್ನ ಖುಷಿನೇ ನಮ್ಮ ಖುಷಿ ಅಮ್ಮ. ನೀನು ಚೆನ್ನಾಗಿ ಓದಿ ಒಂದೊಳ್ಳೆ ಜೀವನ ನಿಂಗೆ ಸಿಕ್ಕಿದ್ರೆ ನಮ್ಗೆ ಅಷ್ಟೇ ಸಾಕು, ಅದಕ್ಕಿಂತ ಇನ್ನೇನು ಬೇಕು? ನಿನ್ಗೆ ಓದೋಕೆ ಏನು ಬೇಕು ಹೇಳು, ಅದೆಷ್ಟೇ ಕಷ್ಟ ಆಗಲಿ ನಾನೆಲ್ಲನೂ ಮಾಡ್ತೀನಿ, ಆದರೆ ಚೆನ್ನಾಗಿ ಓದು. ಹ್ಞೂ ಸರಿಯಪ್ಪ, ಆಯಿತು. ಸರಿ ಹೋಗು, ನೀನು ನಿಮ್ಮಮ್ಮ ಇಬ್ಬರು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಆಯಿತಾ? ಒಳ್ಳೇದಾಗಿದೆ, ದೇವ್ರಿಗೆ ಪೂಜೆ ಮಾಡಿಸ್ಕೊಂಬರೋಣ. ಮೂರು ಜನನೂ ಹೋಗಿ ಹೋಗಿ ಸ್ನಾನ ಮಾಡಿ ರೆಡಿಯಾಗಿ, ನಾನು ರೆಡಿ ಆಯ್ತೀನಿ. ನಿಮ್ಮಮ್ಮ ಸ್ವೀಟ್ ಮಾಡ್ತಿದ್ದಾಳೆ, ಬಂದು ತಿಂದ್ರಾಯ್ತು. ಮೊದಲು ದೇವಸ್ಥಾನಕ್ಕೆ ಹೋಗೋಣ, ಸರಿನಾ? ಹ್ಞೂ ಸರಿಯಪ್ಪ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.